ಒಮ್ಮೆ ಮಗು ತನ್ನ ತಾಯಿಯನ್ನು ಕೇಳಿತಂತೆ, ಅಮ್ಮ, ರಕ್ತ ಸಂಬಂಧ ನೀಡುವ ಬಾಂಧವ್ಯ ಪ್ರಧಾನವೋ ಅಥವಾ ಸ್ನೇಹ, ಅಭಿಮಾನ, ಪರಿಚಯದಿಂದ ಅರಳುವ ಒಲುಮೆ ಮುಖ್ಯವೋ ಎಂದು. ತಾಯಿಯ ಉತ್ತರ ಹೀಗಿತ್ತು: ಮೊದಲನೆಯದು ಕರ್ತವ್ಯ ಹಾಗೂ ಎರಡನೆಯದು ಜವಾಬ್ದಾರಿ ಪುಟ್ಟ ಎಂದು. ಶಾಸ್ತ್ರಗಳ ಚೌಕಟ್ಟಿನಲ್ಲಿ ಭಗವಂತನ ಸೆರೆವಾಸ ನೀಡುವ ಬದಲು ಭಕ್ತಿಯ ಬಯಲಲ್ಲಿ ಮಗುವಿನಂತೆ ಆಡಲು ಬಿಟ್ಟರೆ ಜಗದ ಜಂಗಮ ನಲಿವನು ಮನದಿ, ಆ ದೇವ ನಲಿಯುತ ನಲಿಸುವ ಕಾಣುವ ಜಗದಿ. ಸ್ಥಿರವಲ್ಲದ ವಸ್ತುನಿಷ್ಠ ಪ್ರಾಪ್ತಿಗಿಂತ ನಿರಂತರ ಬಂಧುವಾಗಿ ಮುದ ನೀಡುವ ಭಾವವ್ಯಾಪ್ತಿಗೆ ಶರಣಾಗಬೇಕಿದೆ ಜೀವ. ಪ್ರೇಮವೆಂಬುದು ದೈಹಿಕವಲ್ಲ, ದೈವಿಕವೂ ಅಲ್ಲ, ನಾಸ್ತಿಕವೂ ಅಲ್ಲ, ಆಸ್ತಿಕವೂ ಅಲ್ಲ. ಇಚ್ಛೆಗೂ ಅರಿಯದ, ಮನದ ರಕ್ಷೆಗೂ ಮೀರಿದ ಸಾತ್ವಿಕ ಹಠವದು, ಸಾಂಗತ್ಯದ ಮಠವದು.